ಸತ್ಯವನ್ನು ಹೆಚ್ಚಾಗಿ ಬೆಳಕಿನೊಂದಿಗೆ ಮತ್ತು ಸುಳ್ಳನ್ನು ಕತ್ತಲಿನೊಂದಿಗೆ ಏಕೆ ಜೋಡಿಸಲಾಗಿದೆ? ನಿಜವಾಗಿಯೂ ಸತ್ಯ ಅಂದ್ರೇನು? ಇದು ಕೇವಲ ಸವಲತ್ತು ಪಡೆದವರು, ಶ್ರೀಮಂತರು ಅಥವಾ ಸುಸಂಸ್ಕೃತ ಅನಿಸಿಕೊಂಡವರಿಗೆ ಮಾತ್ರ ಸೀಮಿತವೇ? ಮೆಜಾರಿಟಿ ಜನರು ಒಂದು ವಿಷಯನ ಒಪ್ಪದಿದ್ರೆ ಸತ್ಯ ಸತ್ಯವಾಗಿ ಉಳಿಯಲ್ವೇ? ಮತ್ತು ಈ ಸುಳ್ಳುಗಳು ಅಂದರೆ ಬರೀ ಅನ್ಪ್ರಿವಿಲೇಜ್ಡ್ ಆರ್ ಪೂವರ್ಗೆ ಮಾತ್ರ ಸೀಮಿತನಾ? ಇನ್ನೊಂದು, ಒಬ್ಬಂಟಿಯಾಗಿ ಸಮರ್ಥಿಸಲು ಅಥವಾ ಎದುರಿಸಲು ನಿಂತರೆ ಜಸ್ಟ್ because ಅವನು ಒಬ್ಬನೇ ಅವ್ರ ಒಬ್ಳೇ ಇರೋದಕ್ಕೆ ಆತ ಸುಳ್ಳುಗಾರ ಅಥವಾ ಆಕೆ ಸುಳ್ಳುಗಾರ್ತಿ ಆಗ್ಬಿಡ್ತಾಳ? ಮಾನವ ಸತ್ಯ ಮತ್ತು ಸುಳ್ಳುಗಳಿಗೆ ಸಾಮಾನ್ಯವಾಗಿ ಸಸೆಪ್ಟಿಬಲ್ ಅಂದರೆ ಸಂವೇದನಾಶೀಲನಾಗಿರ್ತಾನೆ. ಸತ್ಯ ಮತ್ತು ಸುಳ್ಳು ಅನ್ನೋದು ನ್ಯೂಟ್ರಲ್. ಅವರ ಸ್ಥಿತಿ, ವರ್ಗ ಅಥವಾ ಉದ್ಯೋಗದ ಆಧಾರದ ಮೇಲೆ ಯಾರನ್ನೂ ಸಂಪೂರ್ಣವಾಗಿ ಸತ್ಯನಿಷ್ಠ ಅಥವಾ ಮೋಸಕಾರಿ ಎಂದು ಗುರುತಿಸಲಾಗದು. ಅವುಗಳ ಹಿಂದೆ ಇರೋ ಆತನ ಆಕ್ಷನ್ಸ್ ಹಾಗೂ ಇಂಟೆನ್ಷನ್ಸ್ ಮಾತ್ರ ಮುಖ್ಯವಾಗುತ್ತೆ, ಅವರು ಬೆಳಕಿನ ಕಡೆಗೋ ಅಥವಾ ಕತ್ತಲೆಡೆಗೋ ಅಂತ. ನಾವು ಸತ್ಯವನ್ನು ಬೆಳಕಿಗೆ ಮತ್ತು ಸುಳ್ಳನ್ನು ಕತ್ತಲೆಗೆ ಹೋಲಿಕೆ ಮಾಡ್ತೀವಿ. ಇದು ದಿನವೂ ರಾತ್ರಿಗಿಂತ ಮುಖ್ಯವಾದುದು ಅಥವಾ ರಾತ್ರಿಯು ದಿನಕ್ಕಿಂತ ಅಮುಖ್ಯ ಅನಿಸಿಕೊಳ್ಳೋದಿಲ್ಲ. ಯಾಕಂದ್ರೆ ಪ್ರಕೃತಿಯು ಸಮತೋಲನವಾಗಿರಬೇಕು, ಅದಕ್ಕೆ ಇವು ಎರಡರ ಪಾತ್ರವೂ ಅಗತ್ಯ. ಇನ್ ರಿಯಾಲಿಟಿ ಸತ್ಯ ಮತ್ತು ಸುಳ್ಳುಗಳು ಸಮಕಾಲಿಕವಾಗಿ ಅಸ್ತಿತ್ವದಲ್ಲಿವೆ. ಹಾಗೇನೆ ಜನರು ಕೇವಲ ಕಪ್ಪು ಅಥವಾ ಬಿಳಿ ಅಲ್ಲ. Don't take me wrong, I'm not racist. ಅಂದರೆ ಅವರು ಬರೀ ಸತ್ಯವಂತರು ಅಥವಾ ಅಸತ್ಯವಂತರು ಮಾತ್ರ ಅಲ್ಲ. They can exist in shades of grey too, ಅಲ್ವೇ? ಅಂದರೆ ಒಮ್ಮೊಮ್ಮೆ ಎರಡರ ಮಿಶ್ರಿತನೂ ಆಗಿರ್ತಾರೆ. Human mind is unpredictable to be known. Ultimately ಅದು ಆತನ ಪ್ರಜ್ಞೆನೇ ಅದಕ್ಕೆ ಉತ್ತರ ಕೊಡಬೇಕು. ಸಮಾಜದಲ್ಲಿ ದೀರ್ಘಕಾಲದ ಖ್ಯಾತಿಯನ್ನು ಹೊಂದಿರುವ ಶಕ್ತಿಶಾಲಿ ಮತ್ತು ಪ್ರಭಾವಶಾಲಿ ಜನರು ಇತರರನ್ನು ಶೋಷಿಸುವುದನ್ನು ನಾವು ಆಗಾಗ್ಗೆ ನೋಡ್ತಿರ್ತೀವಿ. ಆದರೂ ತಮ್ಮ ಹಿಂದಿನ ಕತ್ತಲೆಯನ್ನು ಮರೆಮಾಚಿ ಅವರು ಯಾವಾಗಲೂ ಬೆಳಕಿನೊಂದಿಗೆಯೇ ತಮ್ಮನ್ನು ತಾವು ಸಂಯೋಜಿಸಲು ಬಯಸುತ್ತಾರೆ. ನನ್ನ ಪ್ರಶ್ನೆ ಇದು ಅವರಿಗೆ, ನಿಮಗೆ ಶಕ್ತಿ ಮತ್ತು ಬೆಳಕಿನಲ್ಲಿ ನಿಲ್ಲುವ ಸ್ಥಾನವನ್ನು ನೀಡಿರುವಾಗ ನೀವು ಕತ್ತಲೆಯನ್ನು ಏಕೆ ಆರಿಸ್ಕೊಂಡ್ರಿ? ತದನಂತರ ನೀವು ಕೇವಲ ನೆರಳಿನಲ್ಲಿದ್ದೀರಿ ಎಂದು ಹೇಳಿ ಬೆಳಕು ನಿಮ್ಮನ್ನು ತಲುಪಲು ವಿಫಲವಾಯಿತು, ಲೀವಿಂಗ್ you look grey ಅಂತ ಹೇಳ್ತಿರಲ್ಲ.